ತಾರೀಕು ಮಧ್ಯಪ್ರದೇಶದಲ್ಲಿ ಈಗಾಗಲೇ ಒಂದು ಕಾರ್ಯಕ್ರಮ ಫೈನಲೈಸ್ ಆಗಿದೆ. ಆಮೇಲೆ ಪ್ರತಿ ಈ ತಿಂಗಳು ಫುಲ್ಲು ಬೇರೆ ಬೇರೆ ಕಾರ್ಯಕ್ರಮನ ಈಗಾಗಲೇ ACC ಅವರು ನಮಗೆ ಡೈರೆಕ್ಷನ್ಸ್ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾವು 21ನೇ ತಾರೀಕು ಅಂತ ಹೇಳಿದ್ಮೇಲೆ 15 ಡೇಸ್ ಸಾಕು ನಮಗೆ ಕಾರ್ಯಕ್ರಮ. ಎಲ್ಲ ನಮ್ಮ ಲೀಡರ್ಸು, ಮಿನಿಸ್ಟರ್ಸು, ಶಾಸಕರು ಎಲ್ಲ ಇದ್ದಾರೆ. ನಮ್ಮ ಪಾರ್ಟಿ ಭಾಳ ನಮ್ಮದೇ ಆದಂಥ ಶಕ್ತಿ ಇದೆ ನಮ್ಮ ಪಕ್ಷಕ್ಕೆ. Will do it.
Sir, ಈ ಕಾರ್ಯಕ್ರಮಕ್ಕೆ ಒಬಾಮಾ ಬರೋದೇನು ಚಾನ್ಸ್ ಇದೆ ಸರ್? ಒಬಾಮಾ ಅವ್ರನ್ನ ಇನ್ವೈಟ್ ಮಾಡಿದ್ದೀರಿ.
ಅದು ನಾವು ಇನ್ವೈಟ್ ಮಾಡಿದ್ವಿ, ಇದಕ್ಕಲ್ಲ. ಇನ್ವೈಟ್ನ ಪಬ್ಲಿಕ್ ಮೀಟಿಂಗ್, ಪಾರ್ಟಿ ಮೀಟಿಂಗ್ ಕರೆಯೋಕ್ಕಾಗಲ್ಲ. That will be a government program.
Sir
ಒಂದು ನೋಡೋಣ ಅದಕ್ಕೆಲ್ಲ ಒಂದು in the course of year, ಒಂದು ವರ್ಷ ಇದೆಯಲ್ಲ, ಅದಕ್ಕೆ ಅವ್ರು ಬರ್ದಿದ್ದೀವಿ, ಅವ್ರಿಗೆ ಚೀಫ್ ಮಿನಿಸ್ಟರ್ ಬರ್ದಿದ್ದಾರೆ. ಅದು ಮಾತುಕತೆ ಮಾಡಿ ಅದೆಲ್ಲ ಪ್ರೋಗ್ರಾಮ್ ಎಲ್ಲ ಇದಾಗಬೇಕು. ಒಬ್ಬೊಬ್ಬ ಬರೋದಾದ್ರೆ it be government program, it be not be program. Complete ತಿಳಿಸ್ತೀವಿ.
sir CLP agenda ಏನು ಸರ್? ಈಗ ಸೆಷನ್ ಇಲ್ಲ, ಏನಿಲ್ಲ, CLP urgent ಕರೆದಿರೋದು.
ನೋಡ್ರಿ, ಗಾಂಧೀಜಿ ವ್ಯಾಲ್ಯೂಸ್ನ, ಅಂಬೇಡ್ಕರ್ ವ್ಯಾಲ್ಯೂಸ್ನ ಚರ್ಚೆ ಮಾಡೋದನ್ನ ಹೇಳ್ತಾ ಇದ್ದಲ್ಲ, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ಇದು ಉಳಿಸ್ಬೇಕಲ್ಲ ನಾವು. ಇದು ಉಳಿಸೋದಕ್ಕೆ ನಮ್ಮ ಜನರಿಗೆ ನಮ್ಮ ಆಚಾರ ವಿಚಾರವನ್ನ ಪ್ರಚಾರ ಮಾಡ್ಬೇಕಲ್ಲ, ಇದಕ್ಕೆ ರಕ್ಷಣೆ ಮಾಡ್ಬೇಕಲ್ಲ. ಸಂವಿಧಾನ ಬಂದದಕ್ಕೆ, ಪ್ರಜಾಪ್ರಭುತ್ವ ಬಂದದಕ್ಕೆ ನಾನು ಡೆಪ್ಟಿ CM ಆಗಿದ್ದೀನಿ, ಇವರು ಮಂತ್ರಿ ಇದ್ದಾರೆ, ಅವರು ಶಾಸಕರಿದ್ದಾರೆ, ಅವ್ರು ಮಂತ್ರಿ ಇದ್ದಾರೆ, ನಮ್ಗೆ ಅಧಿಕಾರ ಎಲ್ಲ ಸಿಕ್ಕಿದೆಯಲ್ಲ, ನಿಮಗೂ ಸ್ವಾತಂತ್ರ್ಯ ಬಂದಿದೆಯಲ್ಲ. ಅದಕ್ಕೆ ಈ ಮುಂದಿನ ಶತಮಾನಕ್ಕೆ, ಈ ಮುಂದಿನ ಪೀಳಿಗೆಗೆ ನಾವು ಯಾವ ಹೆಜ್ಜೆ ಇಟ್ಕೊಂಡು ಹೋಗ್ಬೇಕು, ನಾವೆಲ್ಲ ಗಾಂಧಿವಾದಿಗಳನ್ನ ಉಳಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೀವಿ.
ಅಲ್ಲ ಸರ್, CLP ಬಹಳ ಮುಖ್ಯ
ಸರ್, ಈಗ ಶತಮಾನೋತ್ಸವ ಎಂಬ ಒಂದು ಈವೆಂಟ್ ಅಂತ ಎಂಬ ಕಾರಣಕ್ಕೆ ಫಾರ್ಮಾಲಿಟಿ ಮಾಡ್ತಾರಾ ಅಥವಾ ಅದರದ್ದು ಇನ್ ಫ್ಯೂಚರ್ ಒಂದು ಮೆಸೇಜ್ ಕೊಡ್ಲಿಕ್ಕೆ ಒಂದು ಹಿಸ್ಟಾರಿಕಲ್ ಇವೆಂಟ್ ಅಂತ?
ಒಂದು ಹಿಸ್ಟಾರಿಕ್ ಮೆಸೇಜ್ ಇದೆ ನಮ್ಮ ಮಕ್ಕಳಿಗೆ ಫ್ಯೂಚರ್ ಬಗ್ಗೆ. ಗೌರ್ಮೆಂಟ್ ಈ ಕಮಿಟಿಲಿ ಸರ್ಕಾರನೂ ಇದೆ, ಪಕ್ಷನೂ ಇದೆ. ಸರ್ಕಾರಕ್ಕೆ ಈಗಾಗಲೇ ಪಕ್ಷ ಮತ್ತು ಸರ್ಕಾರ ಇಬ್ರು ಸೇರಿ ಅವರೊಂದು ರೋಡ್ ಮ್ಯಾಪ್ ಕೊಟ್ಟಿದ್ದಾರೆ. ವೀರಪ್ಪ ಮೊಯ್ಲಿಯವರು, HK ಪಾಟೀಲ್ರು, ನಮ್ಮ ಮುನಿಯಪ್ಪನವರು, ರೆಹಮಾನ್ ಖಾನ್ ರವರು, BL Shankar ಅವರು, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇದೆ. ಅವರು ಪಾರ್ಟಿ ಏನೇನ್ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ, ಸರ್ಕಾರ ಏನ್ ಮಾಡ್ಬೋದು ಅಂತ they are guiding. ಅದೇ ಗಾಂಧಿ ಭಾರತ ಅವರು ಒಂದು ನಮಗೆ ಒಂದು ಕೊಟ್ಟಿದ್ದಾರೆ, ಗೈಡೆನ್ಸ್ ಕೊಟ್ಟಿದ್ದಾರೆ. ಇಡೀ ವರ್ಷ ಉದ್ದಕ್ಕೂ ಕೂಡ ಗೌರ್ಮೆಂಟ್ ಕೂಡ ಅದಕ್ಕೆ ಫಂಡ್ಸ್ ಅಲಾಟ್ಮೆಂಟ್ ಮಾಡೋಕ್ಕೆ ಮುಖ್ಯಮಂತ್ರಿಗಳು ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ದಾರೆ. ಸಪರೇಟ್ ಫಂಡ್ಸ್ ಕೂಡ ಅಲಾಟ್ಮೆಂಟ್ ಆಗಿದೆ. ಗೌರ್ಮೆಂಟ್ ಇಂದನೂ ಪ್ರೋಗ್ರಾಮ್ಸ್ ಕೊಡ್ತಾರೆ.
ಸರ್. ಫ್ಯಾಕ್ಷನ್ ಬರ್ತಾರೆ ಅಂದಿದ್ರು, ಬಂದಿರಲಿಲ್ಲ. ಈ ಕಾರ್ಯಕ್ರಮಕ್ಕೆ ಬರ್ತಾರೆ.
ಈಗ ಅದನ್ನು ಯಾರ್ಯಾರು ಬರ್ತಾರೆ ಅನ್ನೋದು ಕಂಪ್ಲೀಟ್ ತಿಳಿಸ್ತಾರೆ ಸಪ್ರೇಟಾಗಿ. ಡೆಲ್ಲಿಯಿಂದನೇ ನಿಮಗೂ ಮೆಸೇಜ್ ಬರ್ತದೆ, ನನಗೂ ಮೆಸೇಜ್ ಬರ್ತದೆ.
ಸರ್, ಏನು ಡಿಫ್ರೆನ್ಸಸ್ ಇದೆ, ಅದಕ್ಕೋಸ್ಕರ ಪ್ಯಾಚಪ್ ಏನಾದರೂ CLP ಕರೆದಿರೋದ ಏನೋ ಪಾರ್ಟಿಯಲ್ಲಿ ಸ್ವಲ್ಪ ಡಿಫ್ರೆನ್ಸಸ್
ಯಾರು ನಿಮಗೇನೋ ಡಿಫ್ರೆನ್ಸ್ ಇರ್ಬೋದು, ನಮ್ಮೆಲ್ಲ ಯಾರಿಗೂ ಡಿಫ್ರೆನ್ಸ್ ಇಲ್ಲ. Who said there is a difference? There is no difference.
ಅಲ್ಲ, Power share.